ರೈತರ ಹೆಸರಿನಲ್ಲಿ ರಾಜಕೀಯ ಪಕ್ಷಗಳು ಪ್ರಮಾಣ ವಚನ ಸ್ವೀಕಾರ ಮಾಡುವ ಮೂಲಕ ಸರ್ಕಾರ ಆಡಳಿತ ಚುಕ್ಕಾಣಿ ಇಡ್ತಾರೆ ನಂತರ ರೈತರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಕೊನೆ ಪಕ್ಷ ಅವರು ಸೌಜನ್ಯ ಕೂಡ ಅದನ್ನ ಸಭೆಯ ರೈತರನ್ನ ಕರೆದು ಸಮಸ್ಯೆಗಳನ್ನ ಪರಿಹಾರ ಕಂಡುಕೊಳ್ಳೋದಿ ಸಂಪೂರ್ಣವಾಗಿ ವಿಫಲ ಆಗಿದೆ ಈಗಾಗಲೇ ಹಲವಾರು ಅಧಿಕಾರಿಗಳು ಕೃಷಿ ಮತ್ತು ತೋಟಗಾರಿಕೆ ಸಂಬಂಧಪಟ್ಟಂಗೆ ವಿಚಾರ ತಿಳಿಸಿದರೆ ಸನ್ಮಾನ್ಯ ನಮ್ಮ ಗೌರವಾಯಿತ ಗಣೇಶರು ನಮ್ಮ ಭೂಮಿಯ ಫಲವತ್ತತೆಗಳ ಬಗ್ಗೆ ಬಹಳ ಅರ್ಥಪರಿತವಾಗಿ ಬಹಳ ಸೂಕ್ಷ್ಮವಾಗಿ ಹೇಳ್ತಾ ಇದೆ ಎಲ್ಲಿ ಸಾವು ಆಗ್ತಾ ಇದೆ ಅಲ್ಲಿ ರೈತನ ಸಾವು ಆಗ್ತದೆ ಯಾಕಂದ್ರೆ ರೈತನ ಮಿತ್ರ ಇವತ್ತು ದಿವಸ ನಮ್ಮನ್ನು ಕೈ ಹಿಡಿತಾ ಇಲ್ಲ ಕೈ ಹಿಡಿತಾ ಇಲ್ಲ ಅದನ್ನ ನಾವು ಕೈ ಹಿಡಿತಾ ಇಲ್ಲ ಇವತ್ತು ದಿವಸ ಎರೆಹುಳು ಗೊಬ್ಬರನ ಬೇರೆ ಕಡೆಯಲ್ಲಿ ತಯಾರು ಮಾಡಿ ಮಂಡ್ಯ ಮತ್ತೆ ಆಸ್ತ್ರ ಭಾಗದಿಂದ ತಯಾರು ಮಾಡಿ ಒಂದು ದುರ್ದಗತಿ ನಮಗೆ ಬಂದಿದೆ ಕಾರಣ ಯಥೇಚ್ಛವಾಗಿ ಬಳಸ್ತಕ್ಕಂಥ ರಸಗೊಬ್ಬರಗಳು ಕ್ರಿಮಿನಾಶಗಳು ಔಷಧ ಇವೆಲ್ಲ ಕಾರಣ ಆಗ್ತಾ ಇದೆ ಇದು ರೈತ ಸ್ವಯಂಕೃತ ಅಪರಾಧಗಳಾದ್ರೆ ಏನು ಇವತ್ತು ದಿವಸ ಸರ್ಕಾರಗಳು ಗಮನ ಹರಿಸುವಂತ ಸಮಯ ಸಮಯ ಬಂದಿದೆ ಇವತ್ತು ನೀವೆಲ್ಲ ತರಕಾರಿ ನೋಡ್ತಾ ಇರಬಹುದು ಯಾವುದು ಗುಣಮಟ್ಟದ ತರಕಾರಿ ಕಾಣಿಸ್ತಾ ಇಲ್ಲ ಟೊಮೆಟೊ ನೋಡ್ತಾ ಇರಬಹುದು ಒಂದು ಸಣ್ಣದಾಗಿದೆ ಆಲೂಗಡ್ಡೆ ಕೂಡ ಗೋಳಿ ಅಂತ ಗೋಳಿ ಆಲೂಗಡ್ಡೆ ಅಂತ ನಾವು ಕರಿತೀವಿ ಯಾಕಂದ್ರೆ ಸರಿಯಾದ ಗುಣಮಟ್ಟದ ಒಂದು ಹಣ್ಣು ತರಕಾರಿ ಮಾಡ್ ಬೆಳೆಯೋಕೆ ಆಗ್ತಾ ಇಲ್ಲ ಕಾರಣಗಳು ಕೆ ಸಿ ವ್ಯಾಲಿ ನೀರು ಬಂದಂತ ನಂತರದಲ್ಲಿ ಏನು ಮೂರನೇ ಹಂತದ ಒಂದು ಶುದ್ಧೀಕರಣ ಆಗಬೇಕಾಗಿತ್ತು ಅದು ದೊಡ್ಡ ಮಟ್ಟದ ಹೋರಾಟದ ರೀತಿಯಲ್ಲಿ ರೈತ ಸಂಘ ಮತ್ತೆ ಕನ್ನಡ ಪರ ಸಂಘಟನೆಗಳು ಮತ್ತೆ ಇತರ ರೈತ ಸಂಘಟನೆಗಳು ರೈತಾಭಿವರ್ಗ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಕೂಡ ಗಮನ ಹರಿಸ್ತಾ ಇದೆ ಇಲ್ಲ ಯಾಕೆಂದ್ರೆ ತಮ್ಗೆಲ್ಲ ಗೊತ್ತಿರಬಹುದು ಅದು ಹರಿದು ಬರ್ತಕ್ಕಂತ ಹಾದು ಹೋಗ್ತಕ್ಕ ಕಾಲುವೆಗಳಲ್ಲಿ ಪಾಚಿ ಕಟ್ಟಿ ನೀರು ಕೂಡ ಭೂಮಿಯಲ್ಲಿ ಹಿಂಗತಾ ಇಲ್ಲ ಆ ಮಟ್ಟಕ್ಕೆ ಏನು ಆ ಒಂದು ಇಂಗುಗುಂಡಿಗಳು ಮತ್ತೆ ಆ ರಂಧ್ರಗಳು ಹೋಗಿವೆ ಹಾಗೆ ಅರ್ಧ ಬಂದು ಕೆರೆಗಳಲ್ಲಿ ಶೇಖರಣೆ ಆದಂತಹ ಸಂದರ್ಭದಲ್ಲಿ ಈಗಾಗಲೇ ನೀರು ಸಂದರ್ಭದಲ್ಲಿ ಏನು ಬೋವಿಗಳು ಕೊಡದಿದ್ರು ಕೊಳವೆ ಬಾವಿ ಕೊಡಿದ್ರು ಒಂದೊಂದು ಕೆರೆಗಳಲ್ಲಿ ಕೂಡ ಇಪ್ಪತ್ತರಿಂದ ಮೂವತ್ತು ಕೊಳವೆ ಬಾವಿ ಕೊಡದಿದ್ರು ಅದರಲ್ಲಿ ಏನು ಆ ನೀರು ಅಂತಿದ್ರೆ ಅದು ಏನು ವಿಷಭೂರ ರಸಗೊಬ್ಬರಗಳು ಮತ್ತೆ ರಸ ಏನು ಔಷಧೋಪಕರಣಗಳನ್ನ ಕಾರ್ಖಾನೆಗಳಿಂದ ವ್ಯಾಜ್ಯ ತ್ಯಾಜ್ಯ ಏನಿದೆ ಆ ತ್ಯಾಜ್ಯಗಳು ನೀರು ಹರಿದು ಬಂದು ಅದನ್ನ ಸರಿಯಾದ ಕ್ರಮಬದ್ಧವಾಗಿ ಅದನ್ನ ಶುದ್ಧೀಕರಣ ಮಾಡದೆ ಆ ಬೋರ್ವೆಲ್ ನೇರವಾಗಿ ಹರಿದು ಮತ್ತೆ ಪಕ್ಕದ ಬಳಿ ಆ ಬೋರ್ವೆಲ್ ಆ ಬೋರ್ವೆಲ್ ನಾವು ನೀರು ತೆಗಿತಾ ಇದ್ವಿ ಯಾವುದೇ ಅಡೆತಡೆದಲ್ಲೇ ಮುಕ್ತವಾಗಿ ನೀರು ತೆಗಿತಾ ಇರೋದ್ರಿಂದ ಅದನ್ನ ನಾವು ತನಕರಂಗ್ಳಗ್ ಬೋಲಸ್ತಾ ಇದ್ರಿ ಏನೋ ಕೃಷಿ ಬಳಸ್ತಾ ಇದ್ರಿ ಕರುಗಳು ಅದನ್ನು ಕುಳಿದು ಅದು ರೋಗಗ್ರಸ್ತ ಆಗ್ತವೆ ಹಾಗೆ ಏನು ತೋಟಗಾರಿಕಾ ಬೆಳೆಗಳು ರೋಗ ನಿರೋಧಕ ಶಕ್ತಿ ಕಳ್ಕೊಂಡು ಎಷ್ಟೇ ನಾವು ಔಷಧಿ ಹೊಡೆದ್ರು ಕೂಡ ಇಡೀ ಕೋಲಾರ ಮತ್ತೆ ಏನು ಆ ಒಂದು ನೀರಾವರಿ ಪ್ರದೇಶಗಳಿದ್ದಾವೆ ಕೇಶವೆಲ್ಲ ಪ್ರದೇಶಗಳು ಎಲ್ಲ ಕೂಡ ಕೃಷಿ ಉತ್ಪನ್ನಗಳನ್ನು ತೆಗೀಲಿಕ್ಕಾಗದೆ ಕೃಷಿ ಬೆಳೆಗಳು ತೋಟಗಾರಿಕೆಗಳು ಸಂಪೂರ್ಣವಾಗಿ ಹಾಳಾಗ್ತಾ ಇದ್ದಾವೆ ಅದರ ಅದರ ನೇರ ಪರಿಣಾಮ ಆಗ್ತಾ ಇದೆ ಜೊತೆಗೆ ಆ ಇರ್ತಕ್ಕಂಥ ಮೀನುಗಳು ಸಾವನ್ನು ಸಂಭವಿಸ್ತಾ ಅದನ್ನು ಬಳಸ್ತಾ ಇದ್ದಂತ ಗನಕರುಗಳು ರೋಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವೆಲ್ಲ ನೀರು ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಬಂದಿರ್ತಾರೆ ಯಾರಾದ್ರೂ ಸತ್ತಿದಾರ ಅಂತ ಕೇಳ್ತಾರೆ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿ ಬಯಸ್ತಾನೆ ನೀವು ಸಾವನ್ ಬಯಸ್ತಾ ಕೋಲಾರ ಜನತೆ ಸಾವನ್ ಬಯಸ್ತಾ ಇದಾರೆ ಅಂತ ಕೇಳಿ ಬಯಸ್ತೇನೆ ಸಾವು ಆದ್ಮೇಲೆ ಸಾವು ಸಂಭವಿಸಿದ ಮೇಲೆ ನೀವೇನಾದ್ರೂ ಮೂರನೇ ಹಂತದ ಶುದ್ಧೀಕರಣ ಮಾಡ್ತಿದ್ದೀರಾ ಅಂತ ಕೇಳಲಿಕ್ಕೆ ಬಯಸ್ತೀನಿ ಮಾನ್ಯ ಸರ್ಕಾರಕ್ಕೆ ಮಾಡ್ತ ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೇನೆ ನೀವು ಮೂರನೇ ಹಂತದ ಶುದ್ಧೀಕರಣ ಏನಾದರೂ ಮಾಡಿದ ಸಂದರ್ಭದಲ್ಲಿ ಮುಂದಿನ ಬರ್ತ ಮುಂದಿನ ದಿನಗಳಲ್ಲಿ ಕೋಲಾರ ಜಿಲ್ಲೆಯ ಜನತೆ ಬಹಳ ಸಂಕಷ್ಟಕ್ಕೆ ಹೋಗ್ಬೇಕಾಗ್ತದೆ ಏನು ಎರಡು ಸಾವಿರ ಅಡಿ ನೀರು ಕೊಡಿದ್ರು ಕೂಡ ನೀರು ಸಂದರ್ಭದಲ್ಲಿ ಜನತೆ ವಲಸೆ ಹೋಗಿದ್ರು ಉಳಿಯೋ ಹೋಗಿದ್ರು ಬೆಂಗಳೂರು ಅಂತ ನಗರ ಪ್ರದೇಶಕ್ಕೆ ಹೋಗಿ ಏನು ಆ ಒಂದು ದಿವಸ ಕಾರ್ಯ ಕೆಲಸ ಮತ್ತೆ ಹೋಟೆಲ್ ಅಲ್ಲಿ ಸಪ್ಲೈ ಮಾಡೋ ಕೆಲಸ ಮಾಡಕ್ ಹೋಗ್ತಿದ್ರು ಇದೇ ಕೇಸಿನ ನೀರು ಏನಾದ್ರು ಮುಂದುವರೆದಿದ್ದಾದ್ರೆ ಬೆಳೆ ಲಾಗದಾರ ನಷ್ಟ ಅನುಭವಿಸಿ ಮತ್ತೆ ಅದೇ ಕುಟುಂಬಗಳು ಮತ್ತೆ ನಮ್ಮ ಯುವ ಜನತೆ ಮತ್ತೆ ನಗರಕ್ಕೆ ವಲಸೆ ಹೋಗಿ ಬಹಳ ಸಂದರ್ಭ ಇರ್ತದೆ ಹಾಗಾಗಿ ಅದೊಂದು ಸಂದರ್ಭ ಮತ್ತೆ ಬೀಜ ಕಂಪನಿಗಳು ಬೀಜ ಕಂಪನಿಗಳು ಯಾವುದೇ ನಿಯಂತ್ರಣ ಇಲ್ಲದೆ ರಾಜಾರೋಷವಾಗಿ ಬಹುರಾಷ್ಟ್ರೀಯ ಕಂಪನಿಗಳು ಕೇವಲ ಬೀಜ ಒಂದು ಹತ್ತು ಪೈಸೆ ಅಷ್ಟೇ ಬೀಜ ಅದಕ್ಕೆ ಚಾರ್ಜ್ ಮಾಡ್ತಾರೆ ಆದ್ರೆ ಆ ಒಂದು ಬೀಜದಿಂದ ಹತ್ತು ರೂಪಾಯಿನಷ್ಟು ಇಪ್ಪತ್ತು ರೂಪಾಯಿನಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಒಂದು ಬೆಳೆಗಳಲ್ಲಿ ಆದ್ರೆ ಅವರು ಒಂದು ಹತ್ತು ಪೈಸಾ ಬೀಜಕ್ಕೆ ಒಂದು ಇನ್ವೆಸ್ಟ್ಮೆಂಟ್ ಏನು ಆಸೆ ಬಿದ್ದು ಏನು ಕಳಪೆ ಬೀಜ ನಾವು ಕೊಡ್ತಾ ಇದಾರೆ ಕೋಲಾರ ಜನತೆಗೆ ಆ ಕಳಪೆ ಬೀಜದಿಂದ ಆ ಕಂಪ್ ಸಂಪೂರ್ಣವಾಗಿ ಆ ಬೆಳೆ ನಾಶ ಆಗ್ತಾ ಇದೆ ಅದನ್ನ ಬೀಜ ಕಂಪನಿಗಳ ಮೇಲೆ ಸಂಪೂರ್ಣವಾಗಿ ನಿಯಂತ್ರಣ ತಪ್ಪಿದೆ ಹಾಗೆ ನರ್ಸರಿಗಳಲ್ಲಿ ನೀವ್ ಯಾವ್ದು ಕೂಡ ಅದಕ್ಕೆ ಲೈಸೆನ್ಸ್ ನೀಡ್ತಾ ಇಲ್ಲ ಯಾವುದೇ ಲೈಸೆನ್ಸ್ ನೀಡಿದ್ರೆ ನಿಯಮಾವಳಿಗಳನ್ನ ಅನ್ವಯಿಸ ಇರೋದ್ರಿಂದ ಯಾವ್ದೋ ಒಂದು ಕಳಪೆ ಬೀಜನ ಅಲ್ಲಿ ನಾಟಿ ಮಾಡಿ ಅಲ್ಲಿ ಗುಣಮಟ್ಟದ ಒಂದು ಸಸಿ ಇರೋದ್ರಿಂದ ರೈತರುಗಳಿಗೆ ಬೆಳೆ ಆಗ್ತದೆ ನಷ್ಟ ಆಗ್ತದೆ ಹಾಗೆ ಮೊನ್ನೆ ಜಿಲ್ಲಾ ಮೊನ್ನೆ ಉಪ ವಿಭಾಗ ಬಯಸ್ತೇನೆ ಅದನ್ನ ಲೈಸೆನ್ಸ್ ಕೊಡುವಂತದ್ದು ಒಂದು ಕಡ್ಡಾಯ ಆಗಬೇಕು ಆ ಲೈಸೆನ್ಸ್ ನೀಡೋದ್ರ ಮೂಲಕ ನಿಮ್ಮಗಳ ಒಂದು ಪರಿಮಿತಿನಲ್ಲಿ ಇರಬೇಕು ಹಾಗಿದ್ದೇ ಮಾತ್ರ ರೈತರು ಉದ್ದಾರ ಇಲ್ಲ ಅಂದ್ರೆ ಪ್ರತಿನಿತ್ಯ ಇಲ್ಲಿ ತೋಟಗಾರಿಕಾ ಇಲಾಖೆ ಇದ್ದಾರೆ ಕೃಷಿ ಇಲಾಖೆ ಇದ್ದಾರೆ ಅವ್ರು ಮದುವೆ ಮದುವೆ ಮನವಿ ಬರ್ತಾ ಇದ್ದಾರೆ ನಮಗೆ ಆ ನರ್ಸಿನ ಪದ ನರ್ಸರಿ ಅದು ನಮ್ಮದು ಅಲ್ಲಿ ಕುಂಿತ ಬೆಳೆ ಆಗ್ತಾ ಇಲ್ಲ ಅದಕ್ಕೆ ಪರ್ಯಾಯ ನಿಮ್ಮಗಳನ್ನು ಒಂದು ಕಂಟ್ರೋಲ್ ಅಲ್ಲಿ ಬೇಕು ಅಂದ್ರೆ ನೀವು ಲೈಸೆನ್ಸ್ ನೀಡಿದ್ದಾದ್ರೆ ನಿಮ್ಮ ಒಂದು ರೀತಿಯಲ್ಲಿ ಏನು ಬೀಜ ಬೀಜಗಳು ತಯಾರು ಮಾಡ್ತಕ್ಕಂಥ ಕಂಪನಿ